ನಮ್ಮ ಮಾಜಿ ಮುಖ್ಯಮಂತ್ರಿ ಜನಪ್ರಿಯ ಯಡಿಯೂರಪ್ಪ, ಬಿ ಎಸ್ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಹಲವಾರು ಯೋಜನಾ ನಾವು ರೈತರಿಗೆ, ಕರ್ನಾಟಕ ಆರು ಕೋಟಿ ಮಹಾಜನತೆಗೆ ಲೋಕಾರ್ಪಣೆ ಕೂಡ ಮಾಡಿದ್ವಿ. ಬೇರೆ ಬೇರೆ ಸ್ಕೀಮ್ ತಮ್ಮ ಮುಖಾಂತರ ರೈತರಿಗೆ, ನಮ್ಮ ಗೋಮಾತಾ, ಮುಖ ಪ್ರಾಣಿ ರಕ್ಷಣೆ ಆಗಬೇಕು, ಜಾನುವಾರುಗಳಿಗೆ, ರೈತರಿಗೆ ಅವ್ರು ಮಜಬೂತ್ ಆಗಬೇಕು. ಅದಕ್ಕಾಗಿ ನಮ್ಮ ಜನಪ್ರಿಯ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ನಾನು ಸಚಿವ, ಖಾದ್ಯ ಸಚಿವ ಆಗಿ ಕೆಲಸ ಮಾಡಿದ್ದೀನಿ. ಇವತ್ತು ನಾವು ಪತ್ರಿಕೆಯಲ್ಲಿ, ಟಿವಿನಲ್ಲಿ ಬೇರೆ ಬೇರೆ ನೋಡ್ತಾ ಇದ್ವಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಜಾನುವಾರುಗಳಿಗೆ, ಮನುಷ್ಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಐದು ಗ್ಯಾರಂಟಿ ಮೋಸ ಮಾಡ್ತಾ ಇದ್ದಾರೆ. ಓಕೆ, ಬಟ್ ಮುಖ ಪ್ರಾಣಿಗೆ, ಜಾನುವಾರಿಗೆ ಮೋಸ ಮಾಡ್ತಾ ಇದ್ದಾರ, ಧೋಕಾ ಮಾಡ್ತಾ ಇದ್ದಾರ. ಈ ಬಹಳ ನಮ್ದು ನೋವಾಗ್ತಾ ಇದೆ. ಯಾಕಂದ್ರೆ ನಾವು ಫಸ್ಟ್ ಭಾರತ್ ಮಾತಾ, ಆಮೇಲೆ ಗೋಮಾತಾ ಹೇಳ್ತಾ ಇದ್ವಿ. ನಮ್ಮ ಗೋಮಾತಾ ಭಾರತ ದೇಶದಲ್ಲಿ ನಾನು ಪೂಜೆ ಮಾಡ್ತೀವಿ, ಗೌರವ ಕೊಡ್ತೀವಿ. ಗೋಶಾಲೆ ಎಲ್ಲಿ ಪ್ರಾರಂಭ ಆಗಿಲ್ಲ. ನಾವೇನ್ ಚಾಲನೆ ಮಾಡಿದೀವಿ ಅಷ್ಟೇ, ತಾವು ನೋಡ್ತಾ ಇಲ್ಲ. ಆಮೇಲೆ ರೈತರಿಗೆ ಕೈ ಮಜಬೂತ್ ಸಲುವಾಗಿ ಪ್ರಾಣಿ ಸಹಾಯ ಕೇಂದ್ರ ಓಪನ್ ಮಾಡಿದೀವಿ. ಪ್ರಾಣಿ ಸಹಾಯ ಕೇಂದ್ರ ನಾವು ಇವತ್ತು ಮೂರು ತಿಂಗಳಾಯ್ತು ಬಂದ್ ಮಾಡ್ಬಿಟ್ಟಿವಿ. ಆಮೇಲೆ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಯಾವ ಖಾತೆ, ಯಾವ ಮಂತ್ರಿ ಮಾಡಿದ್ರಿ ಅವ್ರಿಗೆ, ವೆಂಕಟೇಶ್ಗೆ ಯಾವ ತರ ಅವ್ರು ಈ ತರ ಜಿಲ್ಲಾ ಹೋಗಿಲ್ಲ, ಮೀಟಿಂಗ್ ಮಾಡಿಲ್ಲ, ಡಿವಿಷನ್ ಮೀಟಿಂಗ್ ಮಾಡಿಲ್ಲ, ಒಂದೇ ಮೀಟಿಂಗ್ ಮಾಡಿಲ್ಲ. ಯಾವ ತರ ತಾವು ರಕ್ಷಣೆ ಮಾಡ್ತೀರಿ ಜಾನುವಾರುಗಳಿಗೆ? ಯಾವ ತರ ರಕ್ಷಣೆ ಮಾಡ್ತೀರಿ? ಅದಕ್ಕಾಗಿ ಈ ಸರ್ಕಾರಕ್ಕೆ ಯಾವ ಶಬ್ದ ಹೇಳಬೇಕು? ತಾವು ಆರು ಕೋಟಿ ಜನತಾಗಿ ಮೋಸ ಮಾಡಿದಿರಿ, ಧೋಕಾ ಮಾಡಿದಿರಿ, ಅಧಿಕಾರ ಬಂದ್ರಿ ಸುಳ್ಳು ಹೇಳಿ, ಓಕೆ. ಜಾನುವಾರುಗಳಿಗೆ ತಾವು ರಕ್ಷಣೆ ಮಾಡ್ತಾ ಇಲ್ಲ, ಅವ್ರೇನ್ ತಾವು ದುಡ್ಡು ಅವ್ರ ರೈತರ ಅಕೌಂಟ್ಗೆ ಹಾಕ್ತಾ ಇಲ್ಲ. ಆಮೇಲೆ ನಾನು ಆ, ಪ್ರಾಣಿ ಕಲ್ಯಾಣ ಮಂಡಳಿ ಮಾಡಿದ್ವಿ. ಪ್ರಾಣಿ ಕಲ್ಯಾಣ ಮಂಡಳಿ ಅಂದ್ರೆ ಪ್ರಾಣಿ ರಕ್ಷಣೆ, ಅದು ಕ್ಲೋಸ್ ಮಾಡಿಬಿಟ್ಟಿರಿ. ಆಮೇಲೆ ಪುಣ್ಯಕೋಟಿ ದತ್ತು ಯೋಜನೆ ಅಂತರ್ಗತ ನಮ್ಮ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಜನ್ಮದಿವಸದಲ್ಲಿ ಪುಣ್ಯಗೋಡಿ ದತ್ತಿ ಯೋಜನೆ ಚಾಲೂ ಮಾಡಿದ್ದೀನಿ. ಇಪ್ಪತ್ತೇಳು ಕೋಟಿ ಸರ್ಕಾರ ಇಲ್ಲ. ನಾನು ಬೇರೆ ಬೇರೆ ಸಂಸ್ಥೆ ಕಡೆಯಿಂದ, ಎಂಪ್ಲಾಯೀಸ್ ಕಡೆಯಿಂದ, ಅವ್ರ ಕಡೆಯಿಂದ ಅಪೀಲ್ ಮಾಡಿ ಎಲ್ಲರೇ ಅಕೌಂಟ್ ಹಾಕ್ಬಿಟ್ಟಿನಿ. ಇಪ್ಪತ್ತೇಳು ಕೋಟಿ. ಎರಡು ಎರಡ್ನೂರು ಗೋಶಾಲ ಇದೆ, ಎರಡು ಜಾಸ್ತಿ ಇದೆ. ಎಲ್ಲ ಗೋಶಾಲೆಗೆ ನಾವು ಡಿಬಿಟಿ ಮುಖಾಂತರ ನೇರವಾಗಿ ಹಾಕಿದ್ದೀನಿ. ಅವ್ರಿಗೆ ಈ ಪುಣ್ಯ ದತ್ತಿ ಯೋಜನಾ ಇದೆ ಇಲ್ಲೋ ಗೊತ್ತಾಗಲ್ಲ. ಪ್ರಾಣಿ ಸಹಾಯ ಕೇಂದ್ರ ಸ್ಟಾಪ್ ಮಾಡಿದ್ರಿ. ಆಮೇಲೆ one nine six two ambulance, ರಾಜ್ಯದ ಇತಿಹಾಸದಲ್ಲಿ ಫಸ್ಟ್ ಬಾರಿಗೆ ನಾವು one nine six two ambulance ಚಾಲೂ ಮಾಡಿದ್ದೀನಿ ಎಲ್ಲಿ. ಆಮೇಲೆ ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ನಮ್ಮ ಪ್ರಯೋಗ ಅಥವಾ ಅಥವಾ ಅವ್ರದ್ದು ಇತ್ತು ಪ್ಲಾನ್, ಮೊದಲೇ ಪ್ಲಾನ್ ಇತ್ತು ಅವರು ಹಂಡ್ರೆಡ್ ಪರ್ಸೆಂಟು. ಬಟ್ ಈ ಕರ್ನಾಟಕ ಜಲ್ದಿ ಪ್ರಾರಂಭ ಮಾಡ್- ಮಾಡಿದ್ದೀನಿ. ಈ ಪ್ರಾರಂಭ ಮಾಡಿ ಎಲ್ಲ ದೇಶದಲ್ಲಿ ಚಾಲೂ ಆಗಿದೆ. ನಮ್ಮ ನಲ್ಲಿ ದೇಶದಲ್ಲಿ ಫಸ್ಟ್ ನಾವು ಕರ್ನಾಟಕದಲ್ಲಿ ಪೂರ್ತಿ ದುಡ್ಡ ಕೇಂದ್ರ ಸರ್ಕಾರ ದುಡ್ಡು one nine six two maintenance ಅರ್ಧ ಅರ್ಧ sixty forty. One nine six two ಕೂಡ ಎಲ್ಲಿ ಓಡಾಡ್ತಾ ಇಲ್ಲ. One nine six two close ಆಗಿದೆಯಾ? ಏನ್ ಮಾಡಿದಿರಿ ಮುಖ್ಯಮಂತ್ರಿ ಅವರೇ? ಖಾತೆ ಮಂತ್ರಿ ಮಾಡಿದಿರಿ, ಅವರಿಗೆ ಅವ್ರಿಗೆ ಸ್ಕೀಮೇ ಗೊತ್ತಿಲ್ಲ. ಒನ್ ಟೈಮ್ ಬಿ ಅವರು ಪ್ರೆಸ್ ಮೀಟ್ ಮಾಡಿಲ್ಲ. ಎಷ್ಟು ಖಾತೆ ನಾವು ಏನೇನು ಹೊಸ ಹೊಸ ಸ್ಕೀಮ್ ಚಾಲೂ ಮಾಡಿದೀನಿ. ಪ್ರಾಣಿ ಸಹಾಯವನಿ ಆಫೀಸರ್, ಪ್ರಾಣಿ ಸಹಾಯವನಿ ಆಗಲಿ, ಸಂಜೀವನಿ ಆಗಲಿ, ಕಲ್ಯಾಣ ಮಂಡಳಿ ಆಗಲಿ, ಜಿಲ್ಲಾ ಗೋಶಾಲೆ.